ಹಾರ್ಟ್ ಬೀಟು ವೇರಿಯೇಷನ್ ಆದರೆ ಮೈಸೂರಿಗೆ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ರು ಅಂದ್ಕೊಂಡು ಹೇಳಿದ್ರು. ಅವಾಗ ಸ್ವಲ್ಪ ನನಗೆ ಧೈರ್ಯ ಬಂತು. ಏನೋ ನನ್ನ ಪೇನ್ ತಡ್ಕೋತೀನ?
ನೀ ತಡ್ಕೊಳ್ಳಲ್ಲ.
ತಡ್ಕೊಳ್ಳಲ್ಲ. ಮತ್ತೆ ಹೇಳ್ತೀಯ ಗುಂಡ್ಕಲ್ಲು ನೀನು ಅಂತ.
ಏನಿಲ್ಲ, ಪಾಪು ಚೆನ್ನಾಗೈತೆ, ಅವಳು ಚೆನ್ನಾಗಿದ್ದಾಳೆ, ಏನೂ ತೊಂದರೆ ಇಲ್ಲ.
ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನೀವು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದಂಥ ವ್ಲಾಗು. ಸೊ ನಾನು ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಪಕ್ಕದ ಮನೆ ಹತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಅಡ್ಮಿಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ ದಿವ್ಯತಾ ಡಾಕ್ಟರು. ಹಾಗಾಗಿ ನಾನು ಬೇಗ ಎದ್ದು ಸ್ನಾನ ಮಾಡಿ ತುಪ್ಪದ ದೀಪ ಹಚ್ಚಿ ರೆಡಿ ಆಗಿದ್ದೀನಿ. ತಲೆ ಇನ್ನೂ ಆರಿಲ್ಲ, ಹಾಗಾಗಿ ಎಣೆದ್ಬಿಟ್ಟಿದ್ದೀನಿ, ಯಾಕಂದರೆ ಸುಮ್ಮನೆ ಕೋಲ್ಡ್ ಆಗುತ್ತೆ, ಮೊದಲೇ ಇವಾಗ ಮಳೆ ಇದೆ ಅಂತ ಹೇಳಿ. ಸೊ ಹೊರಡ್ತೀನಿ, ತೋರಿಸ್ತೀನಿ ಏನು ಹೇಳ್ತಾರೆ ಏನು ಎತ್ತ ಅಂತ. ಅಂದರೆ ಏನು ಹೇಳ್ತಾರೆ, ಅಡ್ಮಿಟ್ ಮಾಡ್ಕೋತೀನಿ ಅಂತ ಹೇಳಿದ್ಮೇಲೆ ಮಾಡ್ಕೋತಾರೆ. So first feel, first experience, ಒಂಥರ ಖುಷಿ ಇದೆ ನನಗೆ. ಆ್ಯಂಡ್ ಯಾವ ಬೇಬಿ ಆದ್ರೂ ಓಕೆ, ಆ್ಯಂಡ್ ಇನ್ನೊಂದು ಆದ್ರೂ ಯಾವುದಾದ್ರೂ ಓಕೆ. ಫಸ್ಟ್ ಅಲ್ವಾ, ಸಿಸರಿನ್ ಆಗಲಿ ನಾರ್ಮಲ್ ಆಗಲಿ ಎರಡೂ ಫೀಲ್ ಮಾಡೋದಕ್ಕೆ ಒಂಥರ ಖುಷಿ ಇದೆ ನನಗೆ. ನಾನೇನು ಅಷ್ಟೇನು ಹೆದರ್ಕೋತಾ ಇಲ್ಲ. ಸೊ ನೋಡೋಣ, ಅಲ್ಲೋದ್ಮೇಲೆ ಭಯ ಆಗ್ಬೋದು ಏನೋ ಗೊತ್ತಿಲ್ಲ. ಸೊ ಸಂಜು ಬರ್ತಾ ಇದ್ದಾರೆ, ನಾನು ನಮ್ಮಮ್ಮ ಇಬ್ಬರು ಹೋಗ್ತಾ ಇದ್ದೀವಿ ಇವಾಗ ಲಗೇಜೆಲ್ಲ ಎತ್ಕೊಂಡು. ಸೊ ಓಕೆ ಗೈಸ್, ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಏನು ಸ್ಕ್ಯಾನಿಂಗ್ ಬರೀತಾರ, ಲಾಸ್ಟ್ ಸ್ಕ್ಯಾನ್ ಒಂದು ಮಾಡಿಸ್ತಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ. ಸೊ ನೋಡೋಣ, ಬರೀ ವೆಯ್ಟ್ ಚೆಕ್ ಮಾಡೋದು ಅಷ್ಟೇ, ಅದು ಬೇಬಿ ವೆಯ್ಟು ಅದೇ ಹಾರ್ಟ್ ಬೀಟು ಆ ಥರ ಚೆಕ್ ಮಾಡ್ತಾರೆ. ಸೊ ನೋಡೋಣ ಅಲ್ಲಿ ಏನು ಹೇಳ್ತಾರೆ, ಹೋದ್ಮೇಲೆ ನಾನು ತೋರಿಸ್ತೀನಿ ಏನು ಹೇಳ್ತಾರೆ ಅಂತಲೂ ಕೂಡ ಹೇಳ್ತೀನಿ. ಆ್ಯಂಡ್ ನಾನು ನೈಟಿ ಹಾಕ್ಕೊಂಡು ಹೋಗಬೇಕಿತ್ತು ಅಡ್ಮಿಟ್ ಅಂತ ಹೇಳಿರೋ ಕಾರಣ. ಬಟ್ ನಾನು ಸ್ಕ್ಯಾನಿಂಗ್ ಅಲ್ಲಿ ಇಲ್ಲಿ ಕಳಿಸಿದ್ರೆ ಸುಮ್ಮನೆ ಹಿಂಸೆ, ಯಾಕಂದರೆ ನನಗೆ ಲಂಗ ಕಟ್ಟೋದಕ್ಕೆ ಆಗೋದಿಲ್ಲ. ಕಟ್ಟಿದ್ರೆ ನನಗೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಡುತ್ತೆ, ಕಟ್ಟದೇನೆ ನಡೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ನಾರ್ಮಲ್ ಚೂಡಿದಾರ್ನೇ ವೇರ್ ಮಾಡಿದ್ದೀನಿ. ಅಲ್ಲಿ ಹೋಗಿ ಬೇಕಾದರೆ ಚೇಂಜ್ ಮಾಡ್ಕೋತೀನಿ, ಯಾಕಂದರೆ ತಕ್ಷಣ ಏನು ಅಡ್ಮಿಟ್ ಮಾಡ್ಕೊಂಡು ತಕ್ಷಣ ಕಳಿಸ್ಬಿಡೋದಿಲ್ಲ. ಸ್ವಲ್ಪ ಹೊತ್ತು ವಾಕು ಮತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸ್ತಾರೆ ಪೇಯ್ನ್ ಬರೋವರೆಗೂ. ಆ್ಯಂಡ್ ನೈಟ್ ಎಲ್ಲ ಪೇಯ್ನ್ ಇತ್ತು ನನಗೆ ಲೈಟಾಗಿ. ಸೊ ನೋಡೋಣ, ಇವಾಗ ಹೋಗಿ ಚೆಕ್ ಮಾಡಿಸ್ತೀನಿ ಏನು ಹೇಳ್ತಾರೆ ಅಂತ. ಸೊ ಬನ್ನಿ ಗೈಸ್ ಹೋಗೋಣ, ನಾನು ನಮ್ಮಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ನಾನು ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಮಾದಪ್ಪಂಗೆ ಪೂಜೆ ಮಾಡಬೇಕು ಅಂತ ಹೇಳಿ ತುಪ್ಪದ ದೀಪ ಹಚ್ಚಿದ್ದೀನಿ. ಸೊ ತುಪ್ಪದ ದೀಪ ಹಚ್ಚಿದ್ರೆ ಏನೋ ಒಂದು ಕಡೆ ನಂಬಿಕೆ ಅನ್ನೋ ಥರ, ತುಪ್ಪದ ದೀಪ ಹಚ್ಚಿ ಅಥವಾ ತುಂಬೆ ಹೂ ಇಟ್ಟು ಪೂಜೆ ಮಾಡಿದ್ರೆ ಮಾದಪ್ಪಂಗೆ ಶ್ರೇಷ್ಠ ಅನ್ನೋ ಥರ. ಸೊ ಮಾದಪ್ಪ ಬೇಗ ಒಲಿಯುತ್ತೆ ಅನ್ನೋ ಥರ ನಂಬಿಕೆ. ಹಾಗಾಗಿ ನಾನು ತುಪ್ಪದ ದೀಪ ಹಚ್ಚಿದೆ. ತುಂಬೆ ಹೂ ತರಬೇಕಿತ್ತು, ಬಟ್ ತರೋದಕ್ಕಾಗಲಿಲ್ಲ. ಸೊ ನಾನು ಪೂಜೆ ಎಲ್ಲ ಮಾಡಿ ಟಿಫನ್ ತಿಂದೆ. ಟಿಫನ್ ಬಂದು ಇಡ್ಲಿ ಇಲ್ಲೇ ತೊಗೊಂಡಿದ್ದೆ ನಾನು. ಸೊ ಅದು ಚಟ್ನಿ ಮತ್ತು ಸಾರು ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿದೆ. ಇಡ್ಲಿ ತಿನ್ಕೊಂಡು ಹೊರಡ್ತಾ ಇದ್ದೀನಿ ಇವಾಗ ನಾನು. ಎರಡೇ ಇಡ್ಲಿ ತಿನ್ನೋಕ್ಕಾಗಿದೆ, ಯಾಕಂದರೆ ಬೆಳಗ್ಗೆ 8 ಗಂಟೆಗೆ ಹೋದ್ವಲ್ಲ, ಹಾಗಾಗಿ ತಿನ್ನೋದಕ್ಕಾಗಲಿಲ್ಲ ನನಗೆ. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀನಿ ನಾನು ನಮ್ಮ ಮಮ್ಮಿ. ಪ್ಯಾಕ್ ಮಾಡಿದ್ವಲ್ಲ ನಾವು ಬ್ಯಾಗು, ಅದನ್ನ ಎತ್ಕೊಂಡು ಹೋಗ್ತಿದ್ವಿ. ಹಾಸ್ಪಿಟಲ್ ಎದುರುಗಡೆನೇ ಮಾವಿನ ಹಣ್ಣು ಇಟ್ಟಿದ್ರು. ಸೊ ಇಲ್ಲೇ ತೊಗೊಳೋದು ನಾನು ಯಾವಾಗ್ಲೂ. ಚೆನ್ನಾಗಿತ್ತು ಅಂತ ಹೇಳಿ ನಾನೇ ಆರಿಸ್ಕೊಂಡೆ, ನಂಗೆ ಯಾವ್ದು ಬೇಕು ಅಂತ ಹೇಳಿ ಆರಿಸ್ಕೊಂಡೆ. 1 kg ತೊಗೊಂಡೆ ಅಷ್ಟೇ, ಯಾಕಂದರೆ ನಾಳೆಯಿಂದ ತಿನ್ನೋದಕ್ಕಾಗಲ್ವಲ್ಲ, ಹಾಗಾಗಿ ಸಾಕು 1 kg ಅಂತ ಹೇಳಿ. ಒಂದು 5 ಹಣ್ಣು ಬರುತ್ತಷ್ಟೇ.
ನಾನು ಇವಾಗ ಹಾಸ್ಪಿಟಲಿಂದ ಮನೆಗೆ ಬಂದೆ. ಅಂದರೆ ದಿವ್ಯತಾ ಡಾಕ್ಟರ್ಗೆ ತೋರಿಸ್ದೆ ನಾನು. ದಿವ್ಯತಾ ಡಾಕ್ಟ್ರ್ ಹೇಳಿದ್ರು NST ಮಾಡಿಸು ಅಂತ ಹೇಳಿ. NST ಮಾಡಿಸ್ದೆ ನಾನು. NSTಲಿ ನಾರ್ಮಲ್ ಇರೋದ್ರಿಂದ ಅವ್ರು ನನಗೆ 4 ಗಂಟೆ ಹಂಗೆ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಅಂದರೆ ಅಡ್ಮಿಷನ್ದೆಲ್ಲ ಬರ್ದಿದ್ದಾರೆ, ಏನೂ ಇಲ್ಲ. 4 ಗಂಟೆ ಹಂಗೆ ಹೋದರೆ ಅಡ್ಮಿಷನ್ ಮಾಡ್ಕೋತಾರೆ. ನ್ಯಾಚುರಲಾಗಿ ನೋವು ಬಂದರೆ ನ್ಯಾಚುರಲಾಗೇ ಮಾಡ್ತಾರೆ, ನೋವು ಬರಲಿಲ್ಲ ಅಂತ ಹೇಳಿದ್ರೆ ಇಂಜೆಕ್ಷನ್ ಕೊಡ್ತಾರಂತೆ. ಸೊ ನೋಡಬೇಕು, ಇಂಜೆಕ್ಷನ್ ಕೊಟ್ಟಿನೂ ನೋವು ಬರಲಿಲ್ಲ ಅಂತಂದರೆ ಏನು ಮಾಡ್ತಾರೆ ಅಂತ ಹೇಳಿ. ಸೊ ನಾನು ಕೇಳಿದೆ, ಊಟ ಎಲ್ಲ ಮಾಡ್ಕೊಬರ್ಬೋದಾ ಮ್ಯಾಮ್ ಅಂತ. ಹ್ಞೂ ಸರಿ, ಊಟ ಮಾಡ್ಕೊಂಡೆ ಬಾ ಅಂತಂದರು. ನಾನು ಹಾಗೂ 4 ಗಂಟೆಗಲ್ವ ಇಲ್ಲೇ ಇರೋಣ ಅಂತ ಅಂದ್ಕೊಂಡೆ. ಇವಾಗ ಟೈಮ್ ಬಂದು ಬರೀ 1:30 ಅಷ್ಟೇ. ಅದಕ್ಕೆ ಅವರು ಬೇಡ, ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಆಮೇಲೆ ಸಿಸ್ಟ್ರೆಲ್ಲ ಪರಿಚಯ ಇದ್ದಾರಲ್ಲ ಅಲ್ಲಿ ಒಂದಿಬ್ರು ಮೂರು ಜನ, ಅವ್ರು ಹಂಗೆ ಹೇಳಿದ್ರು, ಏನಿಲ್ಲ ಆರಾಮ್ಸಾಗಿ ಹೋಗಿ ಚೆನ್ನಾಗಿ ರೆಸ್ಟ್ ಮಾಡ್ಕೊಂಡು ಬಾ ಅಂತ ಅಂದ್ಕೊಂಡು. ಆಮೇಲೆ ಬೇಬಿದು ಹಾರ್ಟ್ ಬೀಟು ವೇರಿಯೇಷನ್ ಆದರೆ ಮೈಸೂರಿಗೆ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಎಲ್ರಿಗೂ ಹಾಗೆ ಅಂತ ಹೇಳೋದು. ನಾನು ಯಾಕಪ್ಪ ಹಂಗೆ ಹೇಳಿದ್ರು ಅಂತ ಹೇಳಿ ಸ್ವಲ್ಪ ನನಗೆ ಭಯ ಫೀಲ್ ಥರ ಆಯಿತು. ಯಾಕಂದರೆ ನಂಗೆ ಮೈಸೂರಿಗೆ ಹೋಗೋಕೆ ಇಷ್ಟ ಇಲ್ಲ, ಇಲ್ಲೇ ಮಾಡಿಸ್ಕೊಳಕ್ಕೆ ಇಷ್ಟ ಹಾಗಾಗಿ. ಆದರೆ ಇವು ಸಿಸ್ಟರ್ಸ್ಗಳು ಪರಿಚಯ ಇದ್ದಾರಲ್ಲ, ಸಿಸ್ಟರ್ಸ್ಗಳನ್ನ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಹಂಗೇನೆ ಹೇಳೋದು ಎಲ್ರಿಗೂ, ಏನಿಲ್ಲ ನೀನು ಅಡ್ಮಿಟ್ ಅಂತ ಹೇಳಿದ್ರು ನಗಾಡ್ಕೊಂಡು ಆರಾಮ್ಸಾಗಿದ್ದಲ್ಲ, ಹಾಗೇನೆ ಇರು, ಏನೂ ಆಗಲ್ಲ, ಆರಾಮ್ಸಾಗಿರು, ಎಲ್ಲ ಎಕ್ಸ್ಪೀರಿಯನ್ಸ್ ಸಿಸ್ಟರ್ಸೇ ಚೆನ್ನಾಗಿ ಮಾಡ್ಕೊಡ್ತಾರೆ, ಏನು ವರಿ ಮಾಡ್ಕೋಬೇಡ, ನಾವು ಅಲ್ಲೇ ಇರ್ತೀವಿ ಅಂತ ಅಂದ್ಕೊಂಡು ಹೇಳಿದ್ರು. ಅವಾಗ ಸ್ವಲ್ಪ ನನಗೆ ಧೈರ್ಯ ಬಂತು. ಅಂದರೆ ಒಂದಿಬ್ಬರು ಮೂರು ಜನ ಪರಿಚಯ ಮಾಡ್ಕೊಂಡಿದ್ದೀನಿ ನಾನು ಹಾಗಾಗಿ. ಆ್ಯಂಡ್ ಪ್ರೀತಿನೂ ಕೂಡ ಅದನ್ನೇ ಹೇಳ್ತಿದ್ಲು, ಅಕ್ಕ ಸ್ವಲ್ಪ ನೋಡೋಕ್ಕೆ ಹೆದ್ರಿಕತಾಳೆ ಅವಳು ಅಂತ ಅಂದ್ಕೊಂಡು. ಸೊ ಮಾತಾಡಿಕೊಂಡೆ. ಆ್ಯಂಡ್ ಸಂಜುನು ಕೂಡ ಬಂದಿದ್ದಾರೆ ಅವ್ರ ಫ್ರೆಂಡ್ಸ್ ಜೊತೆ. ಸೊ ಹಾಗಾಗಿ ಅವ್ರ ಫ್ರೆಂಡ್ ಜೊತೆ ಎಲ್ಲ ಹೋದರು. ಅಂದರೆ 4 ಗಂಟೆ ಕಾಲ್ ಮಾಡು, ಬರ್ತೀನಿ ನಾನು ಅಂತ ಹೇಳಿ. ಸೊ 4 ಗಂಟೆ ಕಾಲ್ ಮಾಡಿದ್ರೆ ಬರ್ತಾರೆ ಅವರು. ಹೋಗೋದು 4 ಗಂಟೆಗೆ. ಇವತ್ತು ನನ್ನ ಜೊತೆಲೆ ಅಡ್ಮಿಟ್ ಮಾಡ್ಕೊಂಡಿರೋರ್ಗೆ ಯಾರಿಗೂ ಪೇಯ್ನ್ ಇಲ್ಲ, ಎಲ್ಲರೂ ಹಂಗೆ ಅವರೇ. ಅಂದರೆ ನನಗೆ ಸೊಂಟ ನೋವಿದೆ, ಬಟ್ ಆದರೂ ಡೆಲಿವರಿ ಪೇಯ್ನ್ ಅಲ್ವಂತೆ ಅದು. ಡೆಲಿವರಿ ಪೇಯ್ನು ಅಂದರೆ ಜಾಸ್ತಿ ಬರುತ್ತಲ್ಲ, ಸೊ ಆ ಥರ ಎಲ್ಲ ನನಗೆ ಬಿಟ್ಟು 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 ಬರ್ತಾಯಿದೆ. ಅದಕ್ಕೆ ಹೇಳಿದ್ದಾರೆ ಅವ್ರುಗಳಿಗೂ ನೋವಿಲ್ವಂತೆ, ಅದಕ್ಕೆ ನಮಗೂ ಪೇಯ್ನ್ ಇಲ್ಲ ಅಂತ ಅಂದ್ಕೊಂಡು ನನ್ನ ಜೊತೆಲೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅವರೂ ಕೂಡ. ಅಂದರೆ ಯಾವುದಾಗುತ್ತೆ ಅಂತ, ನಾರ್ಮಲ್ಲಾ ಸಿಸರಿನಾ ಏನು ಅಂತ. ಬಟ್ ಯಾವುದಾದ್ರೂ ಓಕೆ, ನನಗೆ ಇಲ್ಲೇ ಆಗಬೇಕು, ಮೈಸೂರಿಗೆಲ್ಲ ಬರೀದೆ ಹೋದರೆ ಸಾಕು, ಅದೊಂದನ್ನೇ ಕೇಳ್ಕೊತಿದ್ದೀನಿ ಮಾದಪ್ಪನ ಹತ್ರ. ಹಾಗಾಗಿನೇ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ಬಿಟ್ಟು ಹೋಗಿದ್ದು. ಸೊ ಕಷ್ಟನೋ ಸುಖನೋ ಮಾದಪ್ಪ ನನ್ನ ಕೈ ಬಿಡಲ್ಲ, ನನ್ನ ಜೊತೇಲಿ ಇರುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಸೊ ಮಾದಪ್ಪನ ಮೇಲೆ ಭಾರ ಹಾಕಿದ್ದೀನಿ. ಮಾವಿನ ಹಣ್ಣಂತೆ ಗೈಸ್. ಪ್ರೀತಿ ಹೇಳ್ತಾ ಇದ್ಲು, ನೋಡಿ ಏನಾದ್ರು ಬೈಕೆ ಇದ್ರೆ ನೆನ್ಸ್ಕೊಂಡು ತಿನ್ಕೊ ಬಂದ್ಬಿಡು, ಆಗ್ಲಾರು ಹೊಟ್ಟೆ ನೋವು ಬರುತ್ತೆ, ಮಗು ಬೇಗ ಬರುತ್ತೆ ಅಂತ ಹೇಳಿ. ಏನು ಬೈಕೆ ಎಲ್ಲ ಮಾವಿನ ಹಣ್ಣು ಮಾತ್ರ ತಿನ್ನಬೇಕು ಅಂತ ಅಂದ್ಕೊಂಡು ತಂದ್ಬಿಟ್ಟೆ. ಯಾಕಂದರೆ ಡೆಲಿವರಿ ಆದ್ರೆ ಮೇಲೆ ಹಣ್ಣು ಏನು ತಿನ್ನೋದಕ್ಕೆ ಕೊಡಲ್ಲ, ಮಾವಿನ ಹಣ್ಣು ಆ ಥರ ಐಸು ಗೀಸು ಏನು ಕೊಡಲ್ವಲ್ಲ. ಅದರಲ್ಲೂ ಮೊದಲನೇ ಬೇಬಿ ಅಲ್ವಾ, ಹಂಗಾಗಿ ಸ್ವಲ್ಪ ಕಟ್ನಿಟ್ಟೆಲ್ಲ ಇರುತ್ತೆ ಬಾಣ್ತನ, ಹಾಗಾಗಿ ಏನು ಕೊಡಲ್ಲ. ಅದಕ್ಕೆ ನಾನು ಮಾವಿನ ಹಣ್ಣು ಮಾತ್ರ ಬಂದು ತಗೊಬಂದೆ, ತಂದು ತಿಂದೆ. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಇನ್ನೊಂದು, ಡೆಲಿವರಿ ಇವತ್ತಾಯಿತು ಅಂತಂದರೆ ನಾನು ಈ ವಿಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ನಾಳೆ ಬೆಳಿಗ್ಗೆ ಆಯಿತು ಅಂದರೆ ಈ ವಿಡಿಯೋನ ನಾನು ಬೆಳಿಗ್ಗೆನೇ ಅಪ್ಲೋಡ್ ಮಾಡ್ತೀನಿ. ಸೊ ಯಾವಾಗ ಆಯಿತು ಅವತ್ತಿನ ದಿನನೇ ಅಪ್ಲೋಡ್ ಮಾಡಿ ಅವತ್ತಿನ ದಿನನೇ ಹೇಳ್ತೀನಿ. ಆ್ಯಂಡ್ ನಂಗೆ ಯಾರೋ ಕಮೆಂಟ್ ಮಾಡಿದ್ರಿ, ಸಿಸ್ ನೀವು ಬೇಬಿ ಫೇಸ್ನ ಯಾವಾಗ ಬೇಕಾದರೂ ರಿವೀಲ್ ಮಾಡಿ, ಬಟ್ ಯಾವ ಬೇಬಿ ಆಯಿತು ಅಂತ ಹೇಳಿ ಅಂತ ಹೇಳಿ. ಸೊ ಅದನ್ನು ಮಾತ್ರ ನಾನು ಹೇಳ್ತೀನಿ, ಬೇಗನೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಯಾಕಂದರೆ ಮುಂಚಿತವಾಗಿ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಹಾಕ್ಬಿಡ್ತಾರಲ್ವ, ಹಾಗಾಗಿ ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ನಾನೇ ಕ್ಲಾರಿಟಿ ಕೊಡಬೇಕು. ಸೊ ನಾನೇ ಹೇಳ್ತೀನಿ. ನಾನೇನಾದ್ರು ಓಕೆ ಆಗಿದ್ದೆ ಬೆಟರ್ ಅಂತಂದರೆ ನಾನೇ ವೀಡಿಯೋ ಮಾಡಿ ನಾನೇ ಹೇಳ್ತೀನಿ. ಇಲ್ಲ ಅಂತಂದರೆ ಸಂಜು ಕೈಲಿ ಹೇಳಿಸ್ತೀನಿ. ಸಂಜುಗೆ ಆಲ್ರೆಡಿ ಹೇಳಿದ್ದೀನಿ. ವೀಡಿಯೋ ಎಲ್ಲ ಎಡಿಟ್ ಮಾಡಿರ್ತೀನಿ ಈಗಲೇ, ತಮ್ಲೈನು ಎಲ್ಲನೂ ಎಡಿಟ್ ಮಾಡಿರ್ತೀನಿ. ಸೊ ಸಂಜುಗೆ ಜಸ್ಟ್ ಅಪ್ಲೋಡ್ ಮಾಡೋಕ್ಕೆ ಹೇಳ್ಕೊಡ್ತೀನಿ ಅಷ್ಟೇ. ನಾನೇ ಹೇಳ್ತೀನಿ, ಬೇಗನೆ ಹೇಳ್ತೀನಿ ನಾನು ನಿಮಗೆ. ಯಾಕಂದರೆ ನೀವು ಇಷ್ಟು ಪ್ರೀತಿ ತೋರಿಸ್ಬೇಕಾದ್ರೆ ನಾನು ಫಸ್ಟು ನಿಮಗೇ ಶೇರ್ ಮಾಡಬೇಕು. ಹಾಸ್ಪಿಟಲೆಲ್ಲ ಕೇಳ್ತೀರಾ ನೀವು. ಆ್ಯಂಡ್ ನಾನು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಡ್ರಿಪ್ಸ್ ಹಾಕ್ಸ್ಕೊಂಡಿರೋ ವೀಡಿಯೋ ನಮ್ಮ ಮಮ್ಮಿ ಜೊತೆದು. ಆ ವಿಡಿಯೋ ಅಪ್ಲೋಡ್ ಮಾಡಿರೋದಕ್ಕೆ ಎಷ್ಟೊಂದು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ, ಕಾಲ್ ಕೂಡ ಮಾಡಿದ್ರು ನನಗೆ ಫ್ರೆಂಡ್ಸು. ಬಟ್ ನೀವು ಸಬ್ಸ್ಕ್ರೈಬರ್ಸು ಎಷ್ಟೊಂದು ಜನ ಮೆಸೇಜ್ ಮಾಡಿ ಕೇಳಿದ್ದೀರಾ, ಡೆಲಿವರಿ ಆಯಿತಾ ಸಿಸ್, ಯಾಕೆ ಏನಾಯಿತು ಏನಾಯಿತು ಅಂತ ಹೇಳಿ. ಸೊ ನಿಮ್ಮ ಪ್ರೀತಿನೇ ನಂಗೆ ಸ್ವಲ್ಪ ಜಾಸ್ತಿ ಹೇಳಬೇಕಂದ್ರೆ ಫ್ಯಾಮಿಲಿ ಕಡೆಯಿಂದ, ಅಂದರೆ ಫ್ಯಾಮಿಲಿ ಅಲ್ಲ, ರಿಲೇಷನ್ಸ್ ಕಡೆಗಿನ್ನ ನಿಮ್ಮ ಪ್ರೀತಿನೇ ಸ್ವಲ್ಪ ಜಾಸ್ತಿ. ರಿಲೇಷನ್ಸಲ್ಲಿ ಏನು ಎತ್ತ ಅಡ್ಮಿಟ್ ಆದ್ರ ಏನು ಎತ್ತ ಅಂತ ಒಂದು ಕಾಲ್ ಮಾಡಿ ಕೇಳಲ್ಲ. ಸೊ ಅವರಿಗೆ ಕಂಪೇರ್ ಮಾಡಿಕೊಂಡ್ರೆ ನೀವೇ ಬೆಸ್ಟ್ ಅನ್ನೋ ರೀತಿಲಿ ಸಲ ಅನಿಸುತ್ತೆ. ಸೊ ಹೆಂಗೆ ಅವ್ರಿಗೆ ನಾವು ಕಾಲ್ ಮಾಡಿ ಡೆಲಿವರಿ ಆಯಿತು ಅಂತ ಶೇರ್ ಮಾಡ್ತೀವೋ, ವಿಷಯನ ಮುಟ್ಟಿಸ್ತೀವೋ, ಸೊ ಹಾಗೇನೆ ನನಗೆ ನೀವು ಇಂಪಾರ್ಟೆಂಟು. ಹಾಗಾಗಿ ಫಸ್ಟ್ ನಾನು ನಿಮ್ಮ ಹತ್ರನೇ ಶೇರ್ ಮಾಡ್ತೀನಿ ಯಾವ ಬೇಬಿ ಆಯಿತು ಅಂತ ಹೇಳಿ. ಬಟ್ ಸಿ ಸೆಕ್ಷನ್ನ ನಾರ್ಮಲ್ ಅನ್ನೋದನ್ನ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋ ಬರುತ್ತೆ, ಅದು ಕಂಪ್ಲೀಟಾಗಿ ನೆಕ್ಸ್ಟ್ ವೀಡಿಯೋ ಬರುತ್ತೆ. ಇದರಲ್ಲಿ ಜಸ್ಟು ಯಾವ ಬೇಬಿ ಅನ್ನೋದನ್ನು ಮಾತ್ರ ನಾನು ಹೇಳ್ಬಿಡ್ತೀನಿ. ಬಟ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು, ಕೊನೆವರೆಗೂ ನೋಡಿದ್ರೆ ಯಾವ ಬೇಬಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಕೊನೆವರೆಗೂ ವೀಡಿಯೋನ ನೋಡಿ. ಇನ್ನು ನಾನು ಅಲ್ಲಿಗೆ ಹೋಗ್ತೀನಲ್ಲ 4 ಗಂಟೆಗೆ, ಆವಾಗಲೇ ವೀಡಿಯೋ ಮಾಡ್ತೀನಿ. ಎಸ್, ಇವಾಗ 4 ಗಂಟೆ ಇನ್ನೇನು ಆಯ್ತೈತೆ, 3:30. ಸೊ ಅದಕ್ಕೆ ರೆಡಿ ಆಗಿದ್ದೀನಿ ನಾನು. ಅಂದರೆ ಮತ್ತೆ ದೇವ್ರಿಗೆ ಪೂಜೆ ಮಾಡಿದೆ ಮಾದಪ್ಪಂಗೆ. ಅಂದರೆ ನನಗೆ ಮೇಲೆ ಮೈಸೂರಿಗೆ ಕಳಿಸ್ಬಿಡ್ತಾರೆ ಅನ್ನೋ ಭಯ. ಅಂದರೆ ಎಲ್ಲ ಸುಖಮಯವಾಗಲಿ, ನಾನು ನನ್ನ ಮಗು ಕ್ಷೇಮವಾಗಿ ಮನೆಗೆ ಬರಲಿ ಅಂತ ಹೇಳಿ ಮಾದಪ್ಪಂಗೆ ಪೂಜೆ ಮಾಡಿ ಹೋಗ್ತಾಯಿದ್ದೀನಿ. ಆ್ಯಂಡ್ ನನಗೆ ಗೋಲ್ಗುಪ್ಪ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದನ್ನು ಬೈಕೆ ಮಾಡ್ಕೊಂಡಿದ್ದೆ, ತಿನ್ನೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಸಂಜೆ ಹೇಳಿದ್ರು ಬಾ ಸರಿ ತಿನ್ಕೊಂಡು ಹಂಗೆ ಹೋಗೋಣ ಅಂತ ಹೇಳಿ. ಸೊ ಹೋಗ್ತೀನಿ ನಾನು ಅಲ್ಲೇ ಗೋಲ್ಗುಪ್ಪ ತಿನ್ಕೊಂಡು ಹಾಗೆ ಹಾಸ್ಪಿಟಲ್ ಹತ್ರ ಹೋಗ್ತೀನಿ. ಸೊ ಗೋಲ್ಗುಪ್ಪ ತಿನ್ನಬೇಕಾದ್ರೆ ಆದರೆ ವೀಡಿಯೋ ಮಾಡ್ಕೊತೀನಿ, ಇಲ್ಲ ಅಂತಂದರೆ ಇಲ್ಲ. ಇನ್ನು ಹಾಸ್ಪಿಟಲ್ಗೆ ಹೋದ್ಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು, ಅಂದರೆ ನೈಟಿ ಹಾಕೋಬೇಕು. ಸೊ ಅಲ್ಲಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಾದ್ಮೇಲೆ ತೋರಿಸ್ತೀನಿ ನಾನು.
ನಾನು ರೆಗ್ಯುಲರಾಗಿ ಗೋಲ್ಗುಪ್ಪ ತಿಂತೀನಲ್ಲ, ಅಲ್ಲಿಗೆ ಹೋದೆ. ಬಟ್ ಗೋಲ್ಗುಪ್ಪ ಇರಲೇ ಇಲ್ಲ. ನಾನು ಇದೇನಪ್ಪ ಇಲ್ಲವೇ ಇಲ್ಲ ಅಂತ ಅಂದ್ಕೊಂಡು ಫೀಲ್ ಮಾಡಿಕೊಂಡೆ. ಆಮೇಲೆ ಕರ್ನಾಟಕ ಬ್ಯಾಂಕ್ ಹತ್ರ ಒಬ್ರು ಹಾಕ್ತಾರೆ, ಎರಡೇ ಸೈಡು ಗೋಲ್ಗುಪ್ಪ ಹಾಕೋದು. ಹಾಗಾಗಿ ಕರ್ನಾಟಕ ಬ್ಯಾಂಕ್ ಹತ್ರ ಹೋಗಿ ತಿಂದ್ಕೊಂಡು ನಾನು ಆಟೋದಲ್ಲಿ ಹೊರಡ್ತಾ ಇದ್ದೀನಿ. ಆಟೋದಲ್ಲೇ ಹೋಗಿದ್ದು, ಯಾಕಂದರೆ ಮಳೆ ಬರಂಗಾಗಿತ್ತು ಅಂತ ಹೇಳಿ. ನಾನು ನಮ್ಮ ಮಮ್ಮಿ ಇಬ್ಬರು ಹೋಗ್ತಾ ಇದ್ದೀವಿ. ಸಂಜು ಆಲ್ರೆಡಿ ಅಲ್ಲಿದ್ದಾರೆ.
ಗೈಸ್, ನಾನು ಬಂದೆ ಹಾಸ್ಪಿಟಲ್ಗೆ, ಡೆಲಿವರಿಗೆ ಅಡ್ಮಿಟ್ ಆಗಿದ್ದೀನಿ. ಮಾಸ್ಕ್ ಕಂಪಲ್ಸರಿ ಹಾಕೋಬೇಕಂತ ಇವಾಗ ಅಡ್ಮಿಟ್ ಮಾಡಿಕೊಂಡ್ರು. ಬೆಡ್ ಕೂಡ ಎಲ್ಲ ಕೊಟ್ಟಿದ್ದಾರೆ. ಬಟ್ ಇಂಜೆಕ್ಷನ್ ಹಾಕೋದು ಅಂದರೆ ಪೇಯ್ನ್ ನನಗಿಲ್ವಲ್ಲ, ಡೆಲಿವರಿ ಪೇಯ್ನು, ಅದಕ್ಕೆ ಇಂಜೆಕ್ಷನ್ ಹಾಕೋದು ಏನಂತ, ಡೆಲಿವರಿ ಪೇಯ್ನ್ ಇಲ್ವಲ್ಲ, ಹಾಗಾಗಿ ಇಂಜೆಕ್ಷನ್ ಕೊಡ್ತೀನಿ ಇಲ್ಲ ಟ್ಯೂಬ್ ಕೊಡ್ತೀನಿ ಅಂತ ಹೇಳವ್ರೆ. ಅದನ್ನು ಕೊಡೋದು ನನಗೆ ಮಮತಾ ಸಿಸ್ಟರ್ ಅಂತ ಇದ್ದಾರೆ, ಅವ್ರು ಹೇಳಿದ್ದು 12 ಓ ಕ್ಲಾಕಿಗೆ ಕೊಡ್ತಾರೆ ಅಂತ ಹೇಳಿ ನೈಟು. ಸೊ ಒಂದಷ್ಟು ಜನ ಇದ್ದೀವಿ, ಒಂದು ಏಳೆಂಟು ಜನ ಇದ್ದೀವಿ. ಯಾರಿಗೂ ಪೇಯ್ನ್ ಇಲ್ಲ, ಅಲ್ಲೆಲ್ಲ ಒಬ್ರಿಗಷ್ಟೇ ಪೇಯ್ನ್ ಇರೋದು. ಸೊ ಅವರೆಲ್ಲ ನನಗೆ ಪರಿಚಯ ಇರೋರೇನೆ, ಎಲ್ಲ ಗೊತ್ತು. ಒಂದಷ್ಟು ಜನ ಸಬ್ಸ್ಕ್ರೈಬರು, ಮತ್ತು ಇನ್ನೊಂದಿಬ್ರು ಮೂರು ಜನ ಇಲ್ಲಿ ಬರ್ತಿದ್ನಲ್ಲ ಅವಾಗ ಪರಿಚಯ ಆಗಿರೋರು. ಎಲ್ಲ ಇವತ್ತು ನನ್ನ ಜೊತೆಲೇ ಅಡ್ಮಿಟ್ ಆಗೋರು ಅವರು ಕೂಡ. ಬಟ್ ಅವ್ರಿಗೆ ಒಂದು ರೂಮಲ್ಲಿ ಪೂರ್ತಿ ಬೆಡ್ ಸಿಕ್ತು ಅವ್ರಿಗೆಲ್ಲ. ನಾನು ಮಧ್ಯಾಹ್ನ ಮನೆಗೆ ಊಟಕ್ಕೆ ಹೋದ್ನಲ್ಲ, ಹಂಗಾಗಿ ನನಗೆ ಬೆಡ್ಡೇ ಇಲ್ಲ. ಅಂದರೆ ಈ ಸೈಡ್ ಸಿಕ್ತು, ನಾರ್ಮಲ್ ಮಾಡ್ತಾರಲ್ಲ ಅಲ್ಲೇ ಬೆಡ್ ಸಿಕ್ತು ನನಗೆ. ಸೊ ಬೇಬಿ ಆದಾಗ, ಬೇಬಿ ಇವತ್ತು 12 ಗಂಟೆಗೆ ಏನಾರು ಅವರು ಇಂಜೆಕ್ಷನ್ ಕೊಟ್ಟರೆ ನಾಳೆನೇ ಬೇಬಿ ಆಗೋದು. ಸೊ ನಾನೇನಾದ್ರು ಸ್ಟಡಿ ಆಗಿದ್ರೆ ನಾನೇ ಹೇಳ್ತೀನಿ, ಇಲ್ಲ ಅಂತಂದರೆ ಸಂಜು ಹೇಳ್ತಾನೆ. ಈ ವಿಡಿಯೋನ ನಾಳೆನೇ ಅಪ್ಲೋಡ್ ಮಾಡಿಬಿಡ್ತೀನಿ ನಾನು ಬೇಬಿ ಆಯ್ತಿದ್ದಂಗೆ. ಸಂಜು ಹೇಳು, ಏನು ನಾನು ನಾರ್ಮಲ್ ಡೆಲಿವರಿ ನಾನೇನು ತಡಿತೀನೋ ಏನು? ಪ್ಲಸ್ ನಾರ್ಮಲ್ ಡೆಲಿವರಿಗೆ ತುಂಬ ಪೇಯ್ನ್ ಬರುತ್ತಂತೆ, ಅದನ್ನು ತಡಿತಾಳ ಇವಳು ಅಂತೆಲ್ಲ ಅಂತಿದ್ರು ನಮ್ಮ ಕಡೆ. ಆದರೆ ಅಲ್ಲಿ ಪೇಷಂಟ್ ಕಡೆಯವರೆಲ್ಲ ಇದ್ದಾರಲ್ಲ, ಅಂದರೆ ನನ್ನ ಜೊತೆಗೆ ಅಡ್ಮಿಟ್ ಆಗೋರಲ್ಲ, ಅವ್ರ ಪೇರೆಂಟ್ಸ್ ಹೇಳ್ತಾ ಇದ್ರು, ಪರವಾಗಿಲ್ಲ ಈ ಹುಡುಗಿ ಸ್ಟ್ರಾಂಗ್ ಆಗೇ ಐತೆ, ನೋಡು ಮೊದಲನೇದಂತೆ ಎಷ್ಟು ಆರಾಮ್ಸೆ ಕೂತೋಳೆ, ಎಷ್ಟು ಪೀಸ್ಫುಲ್ ಆಗಿ ನಗಾಡ್ಕೊಂಡು ಅಂತಂತ ಹೇಳ್ತಾ ಇದ್ರು. ಅದಕ್ಕೆ ನಮ್ಮ ಮಮ್ಮಿ ಇಲ್ಲೆಲ್ಲ ಪೇಯ್ನ್ ತಡಿಯೋದು, ಅಲ್ಲಿ ಒಳಗೆ ತಡಿಬೇಕು ಅಂತ ಹೇಳ್ತಾ ಇದ್ರು. ಸೊ ನಾನು ತಡಿತೀನಿ ಅಂತ ನಂಗೆ ನಂಬಿಕೆ ಐತೆ. ಸಂಜು, ಏನೋ ನಾನು ಪೇಯ್ನ್ ತಡ್ಕೋತೀನ?
ನೀ ತಡ್ಕೊಳ್ಳಲ್ಲ.
ತಡ್ಕೊಳಲ್ಲ? ಮತ್ತೆ ಹೇಳ್ತೀಯ ಗುಂಡ್ಕಲ್ಲು ನೀನು ಅಂತ.
ನೀನು ಫಸ್ಟ್ ಒಂದ್ಸರಿ ಹೊಟ್ಟೆ ನೋಯ್ದಿದ್ದೆ, ತಡ್ಕೊಳ್ತಾ ಇರ್ಲಿಲ್ವಲ್ಲ.
ಓ ಕರೆಕ್ಟ್. ಹ್ಞೂ ಗೈಸ್, ಅದೇ ಸ್ಟಾರ್ಟಿಂಗ್ ಒಂದ್ಸಲ 3 ಮಂತ್ ಅಲ್ಲ, 3 ಮಂತಲ್ಲಿ ಒಂದ್ಸಲ ಹೊಟ್ಟೆ ನೋವು ಬಂದಿತ್ತಲ್ಲ, ಅವಾಗ ನಾನು ತಡ್ಕೊಂಡಿರ್ಲಿಲ್ಲ. ಹೌದು, ತಡ್ಕೊತೀನೋ ಏನೋ ಗೊತ್ತಿಲ್ಲ. ಅದೇ ತಡ್ಕೊಳ್ಳೇಬೇಕು, ಇಲ್ಲಾಂದರೆ ರಿಸ್ಕ್ ಆಗುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ. ಗೈಸ್, ಇವಾಗ ಪ್ರೀತಿ ಅಂಗಡಿಗೆ ಹೋಗ್ತಾ ಇದ್ದೀನಿ ಕಾಫಿ ಕುಡಿಯೋಕ್ಕೆ. ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಬರೋದು.
ಗೈಸ್, ನಾನು ಸ್ಟಾರ್ಟಿಂಗ್ ದಿನ ಅಡ್ಮಿಟ್ ಆದಾಗ ಅಷ್ಟು ಪೇಯ್ನ್ ಬರಲಿಲ್ಲ. ನೆಕ್ಸ್ಟ್ ಡೇಗೆ ಸಿಕ್ಕಾಪಟ್ಟೆ ಪೇಯ್ನ್ ಬಂತು. ಅಂದರೆ ನನ್ನ ಪಾಪು ಹುಡೋ ದಿನವೇ ಸಿಕ್ಕಾಪಟ್ಟೆ ಪೇಯ್ನು. ನಾನಂತೂ ಅಷ್ಟು ಅಳ್ತಾ ಇದ್ದೆ, ಅಷ್ಟು ಪೇಯ್ನು ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಆ್ಯಂಡ್ ಅದು ಲಾಸ್ಟ್ ಬಂಪು ಕೂಡ ಸಂಜುನೂ ಕೂಡ ತುಂಬ ಸಮಾಧಾನ ಮಾಡ್ತಿದ್ರು, ವಾಕೆಲ್ಲ ಮಾಡಬೇಕಿತ್ತಲ್ಲ ಹಾಗಾಗಿ. ಸೊ ಫೈನಲಿ ಬೇಬಿ ಆಯಿತು. ಯಾವ ಬೇಬಿ ಅಂತ ನಾನು ಹೇಳ್ಬಿಡ್ತೀನಿ, ಜಾಸ್ತಿ ಹೊತ್ತೇನು ಕಾಯಿಸೋದಿಲ್ಲ. ಆ್ಯಂಡ್ ನಾರ್ಮಲ್ಲ ಸಿ ಸೆಕ್ಷನ್ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನಮ್ಮ ಬೇಬಿಗೆ ನೇಮ್ ಕೂಡ ಇಟ್ಟಿದ್ದೀನಿ ಆಲ್ರೆಡಿ. ಸೊ ಅದನ್ನು ಕೂಡ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ವೆಯ್ಟ್ ಮಾಡ್ತಾಯಿರಿ. ಸೊ ನನಗೆ ಬೇಬಿ ಆಗಿರೋದು ಬಂದು
ಗರ್ಲ್ ಬೇಬಿ, ನಮ್ಮ ಆಸೆ ಅಂತಲೇ ಆಗಿದೆ. ಸಂಜು ನಾವು ಎಲ್ಲ ತುಂಬ ಖುಷಿಯಾಗಿದ್ದೀವಿ. ಆ್ಯಂಡ್ ಇನ್ನೊಂದು,
ಹಾಸ್ಪಿಟಲಲ್ಲಿ ವಾಯ್ಸ್ ಓವರ್ ಕೊಡೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಯಾಕಂದರೆ ಜನ ಎಲ್ಲ ಇರ್ತಾರಲ್ಲ ಹಾಗಾಗಿ. ಆ್ಯಂಡ್ ಸಂಜು ಮಗಳು ಹುಟ್ಟಿದ ಖುಷಿಗೆ ಪೇಡ ತರಿಸಿದ್ದ, ನಂದಿನಿ ಪೇಡ, ಮುಂಚೆನೇ ಹೇಳ್ತಿದ್ದ ತಿನ್ನಿ ಅಂತ ಹೇಳಿ ಬೇಕು ಬೇಕಾದವ್ರಿಗೆ ಕೊಟ್ಟು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.